MOODALAKIRANA ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. MOODALAKIRANA ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಮುಳಬಾಗಿಲು ಶಾಸಕರಾದ ಸಮೃದ್ಧಿ ಮಂಜುನಾಥ್ ಒತ್ತಾಯ. ಸಹಕಾರ ಇಲಾಖೆಯಿಂದ ನಿಯಮ ಬಾಹಿರ ಚುನಾವಣಾ ಪ್ರಕ್ರಿಯೆ. ಮುಳಬಾಗಿಲು ತಾಲೂಕಿನ ಅಂಬ್ಲಿಕಲ್ ಗ್ರಾಮದ ಸೊಸೈಟಿ ಚುನಾವಣೆ ಅಕ್ರಮ ಆರೋಪ. ನಿಯಮ ಉಲ್ಲಂಘಿಸಿ ಚುನಾವಣೆ ಪ್ರಕ್ರಿಯೆ ನಡೆಸಿರುವ ಅಧಿಕಾರಿ ವಿರುದ್ಧ ಕ್ರಮ ಜರುಗಿಸಬೇಕು ಎಂದು ಕೋಲಾರದ ಸಹಕಾರ ಇಲಾಖೆಯನ್ನು ಮುಳಬಾಗಿಲು ಶಾಸಕರಾದ ಸಮೃದ್ಧಿ ಮಂಜುನಾಥ್ ಮತ್ತು ಬೆಂಬಲಿಗರು ಒತ್ತಾಯಿಸಿದ್ದಾರೆ. ಸೋಮವಾರ ಕೋಲಾರದ ಸಹಕಾರ ಇಲಾಖೆಯ ಉಪನಿಬಂಧಕರ ಕಚೇರಿಗೆ ಈ ವಿಚಾರವಾಗಿ ಘೇರಾವ್ ಹಾಕಿದ ಘಟನೆಯೂ ನಡೆಯಿತು. ಕೋಲಾರದ ಮುಳಬಾಗಿಲು ತಾಲೂಕಿನ ಅಂಬ್ಲಿಕಲ್ ಗ್ರಾಮದ ಸಹಕಾರ ಸಂಘಕ್ಕೆ ಅಕ್ರಮವಾಗಿ ಎಲೆಕ್ಷನ್ ಪ್ರಕ್ರಿಯೆ ಮಾಡಲಾಗಿದೆ. congress ನಾಯಕರ ಅಣತಿಯಂತೆ ಸಹಕಾರ ಇಲಾಖೆಯ ಅಧಿಕಾರಿಗಳು ನಿಯಮ ಬಾಹಿರವಾಗಿ ಕ್ರಮ ಜರುಗಿಸಿದ್ದಾರೆ. ಚುನಾವಣಾ ಸೂಚನಾ ಪತ್ರ ತಲುಪುವುದಕ್ಕೆ ಮುನ್ನವೇ ಚುನಾವಣಾ ವೇಳಾಪಟ್ಟಿಯನ್ನು ಪ್ರಕಟಿಸಲಾಗಿದೆ. jds ಪ್ರಾಬಲ್ಯ ಇರುವ ಬಗ್ಗೆ ಮಾಹಿತಿ ಇದ್ದ congress ಮುಖಂಡರು ಈ ಕೆಲಸವನ್ನು ಅಧಿಕಾರಿಗಳ ಮೂಲಕ ಮಾಡಿಸಿದ್ದಾರೆ. ತಕ್ಷಣವೇ ಚುನಾವಣಾ ಪ್ರಕ್ರಿಯೆ ರದ್ದುಪಡಿಸಿ ತಪ್ಪಿತಸ್ಥ ಅಧಿಕಾರಿ ವಿರುದ್ಧ ಶಿಸ್ತು ಕ್ರಮ ಜರುಗಿಸಬೇಕು ಎಂದು ಶಾಸಕರು ಒತ್ತಾಯಿಸಿದರು. ಮನವಿ ಪತ್ರ ಸ್ವೀಕರಿಸಿದ ಅಧಿಕಾರಿ ಕಿಶೋರ್ ಕುಮಾರ್ ಕ್ರಮ ಜರುಗಿಸುವುದಾಗಿ ಭರವಸೆ ಕೊಟ್ಟರು.
ಈ ಕಡೆ ಪಾಪ
ಹೋಗು, ಅವ್ರ ಮನೇಲಿ ಪಿ ಎ ಕೆಲಸ ಮಾಡೋದು ಹೋಗ್ಬಿಟ್ಟು. ಏನ್ ಎಲ್ಲಿಗೂ ಸುಮ್ಮನೆ ಇದೀನಂತನಾ? ನೀ ಇಷ್ಟ ಮಾಡ್ಕೊಂಡು ಹೋಗ್ತಾ ಇದೀಯಾ? ಯಾರ್ರೀ ಮಹಾನ್ ಭಾವ? ಎಲ್ಲಿ ಏರ್ಸಿ, ಇಲ್ಲಿ ಎಲ್ಲಿದ್ದಾರೆ? ನಾನು ಕೂಡ ಕೋಪಡಿದ್ದೀನಪ್ಪ. ಏನ್ ಮಾಡ್ಬೇಕು ಅದೇ ಮಾಡು, ಅನ್ನ ತಿನ್ನೋ ಕೆಲಸ ಮಾಡು.
ಶಿವಶಂಕರ್ ಯಾವ
Notice dispatch ಆಗೋಕ್ಕಿಂತ ಮುಂಚೆ First of all thirteen D ಅಂದ್ರೆ ಏನು ಕೇಳ್ರಿ. ಒನ್ ನೈಂಟಿ ಸಿಕ್ಸ್ಟೀನ್ ಈ ಪ್ರಕಾರವಾಗಿ ತರ್ಟೀನ್ ಡಿ ಅಂದ್ರೆ ಏನೋ ಅರ್ಥ ಕೇಳ್ರಿ. ಯಾವ ಅರ್ಥಲ್ಲೂ ನೀವು ಅಧಿಕಾರಿ ಆಗಿದೆ ಕೇಳ್ರಿ ಫಸ್ಟ್.
ಹಾ ಹೆಂಗ್ ಮಾಡ್ತೀರಪ್ಪ?
ಯಾರೋ ಫೋನ್ ಮಾಡ್ತಾರೆ ಅಂದ್ಬಿಟ್ಟು ಇಷ್ಟ ಬಂದಂಗೆ ಏ ಲಾಸ್ಟ್ ನೀನೇನ ಕಣ ಹಾಳಾಗೋದು, ನೀನೇ ಹಾಳಾಗೋದು.
ಇವ್ರು ಹತ್ತು ವರ್ಷದಿಂದ ಯಾಕೆ ಮಾಡಲಿಲ್ಲ ಎಲೆಕ್ಷನ್?
ಸರ್ ಸರ್ ಮೊನ್ನೆ ಕರೆಸಿ ಪರ್ಸನಲ್ ಮಾತಾಡಿದೀನಿ ಇದನ್ನ.
ಎರಡು ಸಾರಿ ಹೇಳಿದ್ದೀವಿ ಸರ್, ಮಾಡಿ ಮಾಡಿ ಅಂತ ಸರ್,
ಅಲ್ಲಲ್ಲ, ನೀವು ಮಾಡಿ ಮಾಡಿ ಹೇಳೋದಲ್ಲ.
ರೇ ಇವೆಲ್ಲ ಕತೆಗಳೆಲ್ಲ ಇಟ್ಕೊಂಬಡಿ ನನ್ನ ಹತ್ರ. ಡೆಲಿಗೇಟ್ ನಿಮ್ ಬಂದಿದ್ರೆ ಎಲೆಕ್ಷನ್ ಇಲ್ಲ ಇಲ್ಲಿ. ಡೆಲಿಗೇಟ್ ನನಗ್ ಬಂದಿದ್ದಕ್ಕೆ ಈ ಕಾಟ ನಿಮ್ದೆಲ್ಲ ಸೇರ್ಕೊಂಡು ಏನಕ್ಕೆ ಈ ಬದುಕು ಬರ್ತಾ ಇದೆ ನೀವು ಅರ್ಥ ಆಗ್ತಾ ಬದುಕು. ರೈತರು ಇರ್ಬೇಕಾ ಉದ್ಧಾರ ಸಾಯ್ಬೇಕಾ ನಿಮ್ಮ ಹತ್ರ ಅರ್ಥ ಆಗ್ತಾ ಇಲ್ಲ.
ಅಲ್ಲ ರೀ, ಇಪ್ಪತ್ತೈದನೇ ತಾರೀಕು ಕೊಟ್ಟು ಮತ್ತೆ ನೀವು ಎರಡನೇ ಇಪ್ಪತ್ತೇಳನೇ ತಾರೀಕಿಗೆ ನೀವು ಹೆಂಗೆ ಇದು ಮಾಡ್ತೀರಾ?
ಇಪ್ಪತ್ತೈದಕ್ಕೆ ಡಿಸ್ಪ್ಯಾಚ್ ಮಾಡ್ತಾರೆ, ಇಪ್ಪತ್ತೆರಡಕ್ಕೆ ಕ್ಯಾಲೆಂಡರ್ ಫಿಕ್ಸ್.
ಹೆಂಗಿದು? ಹೆಂಗೆ ಏನ್ ನಿನ್ ನಿನ್ಗೆ ಬೇರೆ ಕ್ಯಾಲೆಂಡರ್ ಇದೆಯಾ?
ಅಲ್ಲ,
ಈ ಒಂದು ನಿತ್ಯಾನಂದ ಕ್ಯಾಲೆಂಡರ್ ಇದೆ, ನಿಂಗೆ ಬೇರೆ ಕ್ಯಾಲೆಂಡರ್ ಇದೆಯಾ? ಕೈಲಾಸ ಇದ್ದಂಗೆ.
ಆ ನೋಟಿಸ್ ಸೆಕ್ರೆಟರಿ ಮಾಡಿರ್ತಾರೆ, ನೀವು ಅಡ್ಮಿನಿಸ್ಟ್ರೇಟರಾ?
ಫಸ್ಟ್ ಆಫ್ ಆಲ್ ನೀನು ಸಿ ಡಿ ಒ ಕೆಲಸ ಮಾಡಿದ್ರು.
ಸರ್, ಇವರೆಲ್ಲರೂ ಸೈನ್ ಮಾಡೋದು ಏನಕ್ಕೆ?
ಒಂದು ವಿಷಯ ಹೇಳ್ತೀನಿ ಸರ್.
ನೀವ್ ಹೆಂಗ್ ಮಾಡ್ಬಿಡ್ತೀರ ಅದೇನು ಅವರು?
ಏನ್ ಸರ್ ಇತ್ತು ಏನ್ A P S L secretary ಇದ್ನೆ, ಸಿ ಡಿ ಪಿ ಆಫೀಸರ್ ಇದ್ನೆ, ಎಲ್ಲ ಇದ್ನೇನ? ಇವನೇ ದೊಡ್ಡ ಅವಾಂತರ ಆಗ್ತಾ ಇತ್ತು ಕಡೆಯಿಂದ ನನಗೆ.
ಸಮಾನ
ವಿತ್ ರೆಕಾರ್ಡ್ಸ್ ಕೊಡ್ತೀನಿ. ನೀನು ಡೈರಿದಲ್ಲಿ ಎಲ್ಲೆಲ್ಲಿ ಏನೇನು ಪ್ಯಾಕೇಜ್ ಇಟ್ಟಿದ್ದು ವಿತ್ ರೆಕಾರ್ಡ್ಸ್ ಕೊಡ್ತೀನಿ ಎಲೆಕ್ಷನ್ ಹೋಗ್ಬೇಕಾದ್ರೆ. ಅದು ಅದು ಅಷ್ಟು ಈಸಿ ನಾನು ಕೂತ್ಕೊಳ್ಳಲ್ಲಿ ಬಂದು ಅರ್ಥ ಮಾಡ್ಕೋ. ಬಿಡು ಇವೆಲ್ಲ, ಈ ಜಾಗೀರ್ ಕೆಲಸ ಫಸ್ಟ್ ಬಿಡು. ಅವ್ರ ಅಧಿಕಾರ ಮುಚ್ಕೊಂಡು ಹೋಗ್ತಾರೆ, ಸಾಯೋದ್ ನೀನೇ ಮತ್ತೆ. ನಮ್ದೇನ್ ಗುರು, ಐದು ವರ್ಷ ಹೋಗ್ತೀವಿ ಮತ್ತೆ. ಯಾರು ಮತ್ತೆ ಅಧಿಕಾರ ಈ ಅನ್ಭವಿಸೋರು?
ವರ್ಷದ ಆಫೀಸರ್ಸೇ.
ನಾಳೆ ದಿವಸ ಉತ್ತರ ಯಾರು? ಆನ್ಸರ್ಬಲ್ ಯಾರು? ನೀವೇ ತಾನೆ.
ಹೌದು, ಅವ್ರು ಹೋದ್ರು ನಾವೇ, ಅವ್ರು ಇದ್ರು ನಾವೇ, ಇನ್ನೊಬ್ರು ಬಂದ್ರು ಇರ್ತಾರೆ ನೋಡಿ. ಅದ್ರ ಪ್ರಕಾರ ಹೋಗ್ತಾ ಇರೋದು.
ಆಸ್ ಪರ್ ತರ್ಟೀನ್ ಪ್ರಕಾರ one eighty one eighty five days time ಇದೆ, ಗೊತ್ತಿದೆ ನಿಮಗೆ?
ಇಲ್ಲ, ಇದು ಡಿಸ್ ಡಿಸ್ಪ್ಯಾಚ್ ಆಗಿರೋದು ಅವ್ರ ನಾಲೆಜಿಗೆ ಇರೋದಿಲ್ಲ ಸರ್. ಅದು
ಬಿಡಿ, ನನ್ನ ನಾನು ಮೀಡಿಯಾಗ ಹೋಗ್ತೀನಿ ಬಿಡ್ರಿ. ಏ ನಾನು ನಿಮ್ಗೆ ಯಾಕೆ ಕೊಡ್ಬೇಕು ನನ್ನ ರೆಕಾರ್ಡು? ನಾನು ಮೀಡಿಯಾಗ ಹೋಗ್ತೀನಿ ಬಿಡ್ರಿ. ಅಷ್ಟಿಲ್ದೆ ಬರ್ತೀನಿ ನಾನು ಹೋಗ್ಬಿಟ್ರೆ.
ನಾನು ನೋಡಿದೆ ಸೆಕ್ರೆಟರಿ ತಪ್ಪು.
ಕೆಲಸ.